ರಾಜಕಾರಣವನ್ನ ಇವತ್ತು ಬಹಳ ಅಸಹ್ಯ ರೀತಿಯಲ್ಲಿ, ಅಸಭ್ಯವಾಗಿ, ಕಾನೂನು ಬಾಹಿರವಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರ ನಡೆಸ್ತಾ ಇದೆ. ಇವರ ವಿರುದ್ಧ ನಾವು ಪ್ರತಿರೋಧ ಎಲ್ಲ ಹಂತಗಳಲ್ಲಿ ಮಾಡಬೇಕು. ಅದು ಪ್ರಾರಂಭ ಅಂದ್ರೆ ನಮ್ಮ ಸದಸ್ಯರ ನೋಂದಣಿ ಅಭಿಯಾನ ಇಲ್ಲಿಂದ ಪ್ರಾರಂಭ ಆಗುತ್ತೆ. ನಮ್ಮ ಕ್ಷೇತ್ರದಲ್ಲಿ ಎಲ್ಲ ಗ್ರಾಮೀಣ ಪ್ರದೇಶದ, ನಗರ ಪ್ರದೇಶದ ಮುಖಂಡರುಗಳು, ನಮ್ಮ ಕಾರ್ಯಕರ್ತರ ಮುಖಂಡರುಗಳು, ನಗರಸಭೆ ಚುನಾವಣೆ ಸ್ಥಳಕ್ಕೆ ಎಲ್ಲ ಕೂಡ 12ನೇ ತಾರೀಕು 11 ಗಂಟೆಗೆ ಬರಬೇಕು ಅಂತ ಹೇಳಿ ಎಲ್ಲ ಕೂಡ ಆಹ್ವಾನ ಮಾಡ್ತಾ ಇದ್ದಾರೆ. ನಮ್ಮ ಶಕ್ತಿಯನ್ನ ಕೂಡ ನಾವು ತೋರಿಸಬೇಕು. ಪೊಲೀಸ್ ಕುಮ್ಮಕ್ಕಿನಿಂದ ಒಬ್ಬ ನತದೃಷ್ಟ ಕೌರ್ನಹಳ್ಳಿಯಲ್ಲಿ, ಆವಲಗುರ್ಕಿಯಲ್ಲಿ 16 ವರ್ಷದ ಯುವಕ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇದೆಯಾ ಕಾನೂನು ಸುವ್ಯವಸ್ಥೆ ಈ ರಾಜ್ಯದಲ್ಲಿ? ಈ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಇದೆಯಾ? ಜಿಲ್ಲಾ ಉಸ್ತುವಾರಿ ಸಚಿವರು ಉತ್ತರ ಕೊಡ್ಲಿ ಇದಕ್ಕೆ. ಏಕೆ 16 ವರ್ಷದ ಹುಡುಗ ಆತ್ಮಹತ್ಯೆ ಯಾಕೆ ಮಾಡ್ಕೊಂಡ? ಯಾರು ನೇರ ಆರೋಪಿ ಅವ್ರ ಮೇಲೆ ಕೇಸ್ ಕೂಡ ಮಾಡಲ್ಲ. ಇಲ್ಲಿರ್ತಕ್ಕಂಥ ಸರ್ಕಲ್ ಇನ್ಸ್ಪೆಕ್ಟರ್, ಎಚ್ಚರ ನಿನಗೆ. ವೇದಿಕೆ ಮೂಲಕ ನಿನಗೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಏನ್ ತಿಳ್ಕೊಂಡಿದ್ದೀಯ ನೀನು? ಏನ್ ತಿಳ್ಕೊಂಡಿದ್ದೀಯ ನೀನು? ಒಬ್ಬ ಹುಡುಗನ ಸಾವಿಗೆ ನಿಮ್ಮ ನೇರ, ನಿಮ್ಮ ಕುಮ್ಮಕ್ಕೂ ಕೂಡ ಕಾರಣ ಇದೆ ಅಂತ ನಾನು ಇವತ್ತು ಈ ಸಂದರ್ಭದಲ್ಲಿ ಆರಂಭ ಮಾಡ್ತಾ ಇದ್ದೇನೆ. ಸುಮ್ಮನೆ ಬಿಡೋದಿಲ್ಲ. ಅವರು ನೋವಿನಲ್ಲಿ ಆ ಕುಟುಂಬ ಇದ್ರೆ ಆ ಕುಟುಂಬದ ಮನೆಗೆ ಹೋಗಿ ಕಲ್ಲೆಸೆದ್ಯಾ? ಅದನ್ನ ನೀವು ಕುಮ್ಮಕ್ಕು ಕೊಡೋದಕ್ಕೆ ನೀವು ಪೊಲೀಸರು ನೋಡ್ತೇವೆ ನಿಮ್ಮನ್ನು ಯಾರು ರಕ್ಷಣೆ ಮಾಡ್ತಾರೆ ಅಂತ ಹೇಳಿ. ಮಂಜುನಾಥ್, ನಿಮ್ಮನ್ನು ಯಾರು ರಕ್ಷಣೆ ಮಾಡ್ತಾರೆ ಅಂತ ನೋಡ್ತೇನೆ. ಸಭೆ ಮೂಲಕ ನಿಮಗೆ ಇವತ್ತು ಸವಾಲು ಎಸೆತಾ ಇದ್ದೇನೆ. ನಿಮ್ಮನ್ನು ನಾನು ಸುಮ್ಮನೆ ಬಿಡೋದಿಲ್ಲ. ಯಾರು ನೋಡಿ ನಿಮಗೆ, ಯಾರು ನಿಮಗೆ ಸಹಕಾರ ಕೊಡ್ತಾ ಇದ್ದಾರೆ, ಯಾರು ನಿಮಗೆ ಕುಮ್ಮಕ್ಕು ಕೊಡ್ತಾ ಇದ್ದಾರೆ, ಯಾರು ನಿಮಗೆ ಕಾಪಾಡ್ತಾರೆ ನಾನು ನೋಡ್ತೇನೆ. ನೀವಿರೋದು ಕಾಕಿ ಬಟ್ಟೆ ಹಾಕೊಂಡಿರೋದು ಜನರ ರಕ್ಷಣೆ ಮಾಡ್ಲಿಕ್ಕೆ, ಪ್ರಾಣ ತೆಗಿಲಿಕ್ಕೆ. ಕಾನೂನು ಸುವ್ಯವಸ್ಥೆ, ಇವರೆಲ್ಲ ಕೂಡ ಕಾನೂನು ಸುವ್ಯವಸ್ಥೆ ಮಾಡ್ತಾರೆ.